ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತೊಬ್ಬರು ಕಸ್ಟಮರ್ ಟೊಯೋಟಾ ಇನ್ನೋವಾ ಕಾರನ್ನು ವಾಟ್ಸಪ್ ಮಾಡಿದರೆ ಗಾಡಿ ಸೇಲ್ಗಿದೆ ಅಂತೆ. ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಕೆ ಆ ಗಾಡಿ ಓನರ್ಗೆ ಕಾಲ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಬೇಗನೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಯಾವುದೇ ರೀತಿಯ ಒಂದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ನಿಮಗೆ ಫಸ್ಟು ನೋಟಿಫಿಕೇಶನ್ ಬಂದ್ಬಿಡುತ್ತೆ. ನಮ್ಮ ಕಡೆ ಬಂದಿರೋ ಡೀಟೇಲ್ಸ್ ಫಸ್ಟ್ ನಿಮಗೆ ಸಿಗುತ್ತೆ. ವೀಕ್ಷಕರೇ, ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಈ ಗಾಡಿ ತೊಗೊಳ್ಳೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಮಾಡಿ. ಬನ್ನಿ ವೀಕ್ಷಕರೇ, ಈ ಗಾಡಿ ಓನರ್ಗೆ ಕಾಲ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ. ನಿಮಗೆ ಈ ಗಾಡಿ ಓನರ್ ನಂಬರ್ ಬೇಕಂದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಈ ಗಾಡಿ ಓನರ್ ನಂಬರ್ ಸಿಕ್ಬಿಡುತ್ತೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಈ ಗಾಡಿ ಓನರ್ಗೆ ಕಾಲ್ ಮಾಡಿ. ಈ ವಿಡಿಯೋವನ್ನು ಅರ್ಧ ನೋಡಿಬಿಟ್ಟು ಓನರ್ಗೆ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಈ ಗಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ನೀವು ಓನರ್ಗೆ ಕಾಲ್ ಮಾಡಿದ್ರೆ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಿರುತ್ತೆ. ಓನರ್ ಹತ್ರ ಯಾವ ರೀತಿ ಮಾತಾಡ್ಬೇಕಂತ ಒಂದು ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಬನ್ನಿ, ಈ ಗಾಡಿ ಓನರ್ಗೆ ಕಾಲ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿದ್ರಲ್ಲ, ಗಾಡಿ ಹೆಸರೇನು?
Sir Innova sir.
Sir model ಎಷ್ಟು?
ಸರ್ ಎರಡು ಸಾವಿರದ ಹತ್ತರ ಎಂಡು.
ಸರ್ ಎಷ್ಟು ಓನರ್ ಗಾಡಿ?
ಸರ್ ನಾನು ಫೈವ್ ಸರ್, ಅದು ತೊಗೊಳೋರು ಸಿಕ್ಸ್ ಸರ್.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ ಎರಡು ತೊಂಬತ್ತಾಗಿದೆ ಸರ್.
ಸರ್ ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಎಲ್ಲ ಕಂಡೀಷನ್ ಆಗಿದೆ ಸರ್.
ಸರ್ ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಚೆನ್ನಾಗಿದೆ ಸರ್ ಕಂಡೀಷನ್.
ಸರ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಸರ್ ಗಾಡಿ ಒರಿಜಿನಲ್ ಪೇಂಟ ರೀಪೇಂಟ್ ಆಗಿದೆಯಾ?
ಇಲ್ಲ sir, original paint front bumper ಒಂದೇ ಚೇಂಜ್ ಮಾಡಿಸಿರೋದು ಸರ್.
ಸರ್ ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಏನಾದ್ರು ಆಗಿದೆಯಾ?
ಇಲ್ಲ ಸರ್, ಏನಾಗಿಲ್ಲ ಸರ್, ಏನಾಗಿಲ್ಲ.
ಸರ್ ಎಲ್ಲಿ ಗಾಡಿ Location?
ಸರ್ ಇದು Hospet sir.
Sir ನೀವು ಓನರ ಡೀಲರ್ ಮಾತಾಡೋದು?
Owner sir.
Sir ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರಾ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
Sir C C ನಾವು ಎತ್ತು ಕೊಡ್ತೀವಿ, ಟ್ರಾನ್ಸ್ಫರ್ ಅವರೇ ಮಾಡಿಸ್ಬೇಕು.
ಸರ್ ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಸರ್ ಐದು ಲಕ್ಷ ಹೇಳಿದ್ದೀನಿ ಸರ್, ಬಂದರೆ ಒಂದು ಹತ್ತು ಇಪ್ಪತ್ತು ಕಮ್ಮಿ ಆಗ್ತದೆ.
ಸರ್ ಇನ್ನೂ ಗಾಡಿ ರೇಟ್ ಫೈವ್ ಹಂಡ್ರೆಡ್ ಲೇಟ್ ಆಗ್ಬೋದು.
ಒಂದು ನಾಲ್ಕು ಎಂಬತ್ತು ಹಂಗೆ ಕೊಡ್ತೀನಿ sir.
Okay sir, video submit ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
Okay sir, okay.
Okay, thank you sir. ನಮಸ್ಕಾರ ವೀಕ್ಷಕರೇ, ನಮಗೆ ತುಂಬ ಜನ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲಿಗಿದೆ, ನಮ್ಮ ಪ್ರಾಪರ್ಟಿ ಸೇಲಿಗಿದೆ, ಹಾಗೆ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡಿ ಅಂತ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟಾಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಗಾಡಿ ಫೋಟೋಸ್ ಆಗಿದ್ದಲ್ಲಿ, ಡೀಟೇಲ್ಸ್ ಆಗಿದ್ದಲ್ಲಿ, ಹಾಗೆ ಪ್ರಾಪರ್ಟಿ ಫೋಟೋಸ್ ಆಗಿದ್ದಲ್ಲಿ, ಡೀಟೇಲ್ಸ್ ಆಗಿದ್ದಲ್ಲಿ, ಹಾಗೆ ಪ್ರಮೋಷನ್ ಫೋಟೋಸು, ವೀಡಿಯೋಸು, ಡೀಟೇಲ್ಸನ್ನು ವಾಟ್ಸಪ್ ಮಾಡಿದರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ವೀಕ್ಷಕರೇ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ಪೇ ಮುಖಾಂತರ ಅಮೌಂಟ್ ಪೇ ಮಾಡೋಕ್ಕೆ ಹೋಗಬೇಡಿ. ನೇರವಾಗಿ ಗಾಡಿ ಇರೋ Location ಗೆ ಹೋಗಿ, ಪ್ರಾಪರ್ಟಿ ಇರೋ Location ಗೆ ಹೋಗಿಬಿಟ್ಟು ಎಲ್ಲ ಡಾಕ್ಯುಮೆಂಟ್ಸು ಸರಿ ಇದ್ರೆ ಮಾತ್ರ, ನಿಮಗೆ ತೊಗೋಬೇಕಂತ ಅನಿಸಿದ್ರೆ ಮಾತ್ರ ಅಡ್ವಾನ್ಸು ಗೂಗಲ್ ಪೇ, ಫೋನ್ಪೇ ಮುಖಾಂತರ ಅಮೌಂಟ್ ಪೇ ಮಾಡಿ ತೊಗೊಳ್ಳಿ. ಬಟ್ ಮುಂಚಿತವಾಗಿ Location ಗೆ ಹೋಗ್ದೇ ನೀವು ಅಮೌಂಟ್ ಗೂಗಲ್ ಪೇ, ಫೋನ್ಪೇ ಮುಖಾಂತರ ಅಮೌಂಟ್ ಪೇ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಯಾವುದೇ ಒಂದು ರೀತಿಯ ವ್ಯವಹಾರ ಮಾಡಿದ್ದಲ್ಲಿ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ. ಒಂದು ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ವೀಕ್ಷಕರೇ. ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಹಾಕ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಹಾಗೆ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.